ಕಲ್ಲು ಗಣಿಗಾರಿಕೆ ಸ್ಥಗಿತಕ್ಕೆ ಗ್ರಾಮಸ್ಥರ ಆಗ್ರಹ, ಸರ್ಕಾರದ ವಿರುದ್ಧ ಆಕ್ರೋಶ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ನೆಹರು ನಗರ ಗ್ರಾಮಸ್ಥರೆಲ್ಲರೂ ಕಲ್ಲು ಗಣಿಗಾರಿಕೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಸಿಕಟ್ಟೆ ಕಾವಲು ಸರ್ವೆ ನಂಬರ್ 116ರಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ಸಂಪೂರ್ಣ ಸ್ಥಗಿತಗೊಳಿಸಲು ಒತ್ತಾಯಿಸಿದ್ದಾರೆ. ಗಣಿಗಾರಿಕೆಯಿಂದ ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳಿಗೆ ತೊಂದರೆ ಆಗುತ್ತಿದೆ ಎಂದು ಆರೋಪಿಸಲಾಗಿದೆ. ಶಾಲಾ ಮಕ್ಕಳ ಹಾಜರಾತಿಯ ಮೇಲೂ ಪರಿಣಾಮ ಬೀರುತ್ತಿದೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಈ ಕುರಿತು ಅರಣ್ಯ ಇಲಾಖೆ ಮತ್ತು ಗಣಿ ಇಲಾಖೆಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲವೆಂದಿದ್ದಾರೆ. ರಾಜ್ಯ ಸರ್ಕಾರ ಗಣಿಗಾರಿಕೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಅರಕಲಗೂಡು ಶಾಸಕರು ವಿಷಯ ಗಮನಿಸಿ ಇಲಾಖಾ ಸಭೆ ಏರ್ಪಡಿಸಲು ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ವಿಧಾನಸಭಾ ಅಧಿವೇಶನ ಬಳಿಕ ಗ್ರಾಮದಲ್ಲಿ ಸಭೆ ನಡೆಸಲಾಗುವುದು ಎಂದು ತಿಳಿಸಲಾಗಿದೆ. ಗಣಿ ಮಾಲೀಕರ ಪರ ಒತ್ತಡ ತರುವ ಪ್ರಯತ್ನ ನಡೆಯುತ್ತಿದೆ ಎಂದು ಕೆಲವರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರಿಗೆ ನ್ಯಾಯ ಸಿಗದಿದ್ದರೆ ಹೋರಾಟ ತೀವ್ರಗೊಳಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಗ್ರಾಮಸ್ಥರಿದ್ದಾರೆ, ಇಷ್ಟು ಜನರು ಯಾರ ಮೇಲೂ ಕೊಡಲ್ಲ. ಮುಖ್ಯವಾಗಿ ಯಾರು ಮಾತಾಡಿರ್ತೀವಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದು, ಇದೇ ಕೆಲಸ ನಡೀತಾ ಇರೋದು. ಈ ಸಮಸ್ಯೆ ಹಿಂಗಾಗಿದೆ. 20 ದಿನ 22 ದಿನ ಆಗಿದೆ ಮಕ್ಕಳು ಶಾಲೆಗೆ ಬಂದು. ಮಾಸ್ಟರ್ ಒಬ್ರು ಬರ್ತಾರೆ, ಕೂತಿರ್ತಾರೆ, ಒಂದು ರಿಪೋರ್ಟ್ ಹಾಕೊಡಿ ಸರ್ ಅಂದ್ರೆ ನಮಗೆ BO ಹೇಳಬೇಕು ಅಂತ ಸ್ಕೂಲ್ ಮಾಸ್ಟರ್ ಹೇಳ್ತಾರೆ. ಇನ್ನು ECO ಬರ್ತಾರೆ, CRP ಬರ್ತಾರೆ, ನಾವು ರಿಪೋರ್ಟ್ ಹಾಕಿದೀವಪ್ಪ ನಮ್ಮ ಕೆಲಸ ಅಷ್ಟೇ ಅನ್ಕೊಂಡು ಹೋಗ್ತಾರೆ. ತಹಶೀಲ್ದಾರರು ಬಂದರು, 2 ದಿನ ಕಣ್ಣೊರ್ಸೋ ಕೆಲಸ ಮಾಡೋದ್ರು. MLA ಅವರು ಮೀಟಿಂಗ್ ಕರಿತೀನಿ ಅಂದ್ರು, ಕಾರಣಾಂತರದಿಂದ ಮೀಟಿಂಗ್ 2 ಸಲ ಪೋಸ್ಟ್ಪೋನ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಮುಚ್ಚಕ್ ಬಿಡಬೇಡಿ ಸ್ವಾಮಿ, ದಯವಿಟ್ಟು ಶಿಕ್ಷಣ ಸಚಿವರು ಗಮನ ಹರಿಸಿ ನಮ್ಮ ಗ್ರಾಮನ ಉಳಿಸ್ಕೊಡಿ, ನಮ್ಮ ಶಾಲೆನ ಉಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಈ ಗಣಿಗಾರಿಕೆಯಿಂದ ನಮ್ಗೆ ಆಗ್ತಾ ಇಲ್ಲ, ಇಲ್ಲಿ ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬಹಳ ಸಮಸ್ಯೆ ಆಗ್ತಾ ಇದೆ. ಪ್ರತಿನಿತ್ಯ ಧೂಳು, ಸೌಂಡು, ಬ್ಲಾಸ್ಟು, ಬ್ರೇಕರು, ಕಂಪ್ರೆಸರು ಬಹಳ ಹಿಂಸೆ ಆಗಿದೆ. ಎಲ್ಲರೂ ಒಕ್ಕೊಲರಿಂದ ಕೇಳ್ಕೊಂತ ಇದೀವಿ, ಈ ಗಣಿಗಾರಿಕೆನ ನಿಲ್ಲಿಸಿ ನಮ್ಮ ಗ್ರಾಮಕ್ಕೆ ಸಹಾಯ ಮಾಡಿಕೊಡಿ ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ ಸರ್ಕಾರನೂ ಕೇಳ್ಕೊಂತ ಇದೀವಿ. ಇದ್ರ ಮೇಲೆ ಇನ್ನೇನು ಹೇಳಕ್ಕಾಗೋದಿಲ್ಲ ಸ್ವಾಮಿ. ನೋಡ
ನಿಜವಾಗಿಯೂ ಸತ್ಯವಾಗಿ ನಮ್ಮ ತಾಯಿ ತಂದೆ ಆಡ್ವಿ, ನಮ್ಮ ಮಕ್ಕಳು ಜೀವನ ಮಾಡೋಕೆ ಕಷ್ಟ ಕೆಲಸ, ಜೀವನ ಮಾಡೋದೇ ಕಷ್ಟ. ನಾವೇನು ಎಲ್ಲ ಸತ್ತು ಚೆಟ್ಟು ಆಡ್ರು ನಾವೇ ಹೇಳ್ತಾ ನಮ್ಮ ಮಕ್ಳಿರೋ ಮಕ್ಳಿಗೆ ಜೀವನವೇ ಇಲ್ಲ. ಏನು ಮಾಡೋಣ, ನಮಗೇನು ಹಾಕಲ್ಲ ಕಣ್ರಪ್ಪ.
ಅಂತ ಕಂಪ್ಲೇಂಟ್ ಮಾಡಿದ್ರೆ ಆ ಸಲ ಮಾಡಿದ್ದ ಹೋಗಿದ್ರು ಗಂಡಸರುಗಳು, ಈ ಸಲ ಏನಾರು ಮಾಡಿದ್ರೆ
ಒಬ್ಬೊಬ್ರು ಮಾತಾಡ್ರ.
ಸ್ಟೇಷನ್ ಹತ್ರನೇ ರಾಜೇಶ್ ಮಾತ್ರ ಪಕ್ಕ ಹೊಡಿತೀವಿ, ಹೆಂಗಸರುಗಳೇ ಹೊಡಿತೀವಿ, ಗಂಡಸರುಗಳೇ ಯಾರನ್ನೂ ಮುಂದಕ್ಕೆ ಕೊಡಕಲ್ಲ. ಅದಂತೂ ನಿಜ. ನಮಗೂ ಹೊಟ್ಟೆ ಉರ್ಸಿ ಉರ್ಸಿ ಸಾಕಾಗೋಗವ್ರಿ.